ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ಅಪ್ಡೇಟ್ನಲ್ಲಿ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕರ್ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಪರೀಕ್ಷೆಯ ಉದ್ದೇಶ ಕರ್ನಾಟಕ ರಾಜ್ಯದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗಾಗಿ ಒಂದನೇ ತರಗತಿಯಿಂದ ಎಂಟನೇ ತರಗತಿಯವರೆಗಿನ ಶಿಕ್ಷಕರ ನೇಮಕಾತಿಗೆ ಅರ್ಹ ಪರೀಕ್ಷೆ. ವಿದ್ಯಾರ್ಥಿ ಕ್ವಾಲಿಫಿಕೇಷನ್: ಯಾವುದೇ ವಿಷಯದಲ್ಲಿ ಪದವಿಯೊಂದಿಗೆ ಬಿ ಎಡ್ ಅಥವಾ ಪಿ ಯು ಸಿ ಹನ್ನೆರಡನೇ ತರಗತಿಯೊಂದಿಗೆ ಡಿ ಎಡ್ ಉತ್ತೀರ್ಣರಾಗಿರಬೇಕು ಹಾಗೂ ಪ್ರಥಮ ಅಥವಾ ದ್ವಿತೀಯ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಈ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ವಯೋಮಿತಿ ಸ್ನೇಹಿತರೆ, ಗರಿಷ್ಠ ವಯೋಮಿತಿ ಇದಕ್ಕೆ ಏನೂ ಇರುವುದಿಲ್ಲ ಸ್ನೇಹಿತರೆ. ಯಾರಾದರೂ ಅಪ್ಲಿಕೇಶನನ್ನು ಈ ವಿದ್ಯಾರ್ಥಿ ಹೊಂದಿರುವಂತಹ ಅಭ್ಯರ್ಥಿಗಳು ಕರ್ ಟಿ ಇ ಟಿಗೆ ನೀವು ಅಪ್ಲಿಕೇಶನನ್ನು ಹಾಕಬಹುದು. ಪರೀಕ್ಷಾ ಶುಲ್ಕ ನೋಡುವುದಾದರೆ ಸ್ನೇಹಿತರೆ, General merit two A, two B, three A ಮತ್ತು ತ್ರೀ ಬಿ ಕೆಟಗರಿನವರಿಗೆ ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡು ರು ಏಳುನೂರು ಪರೀಕ್ಷೆ ಶುಲ್ಕ ಇರುತ್ತದೆ. ಪತ್ರಿಕೆ ಒಂದು ಹಾಗೂ ಪತ್ರಿಕೆ ಎರಡು ಬೋತ್ ಪೇಪರ್ಸಿಗೆ ಸ್ನೇಹಿತರೆ ಒಂದು ಸಾವಿರ ರು ಆಗಿರುತ್ತದೆ. ಎಸ್ ಸಿ ಮತ್ತು ಎಸ್ ಟಿ ಕೆಟಗರಿ ಒನ್ ಪ್ರವರ್ಗನವರಿಗೆ ಕೇವಲ ಒಂದು ಪೇಪರಿಗೆ ಮುನ್ನೂರ ಐವತ್ತು, ಪತ್ರಿಕೆ ಒಂದಾಗಲಿ ಅಥವಾ ಪತ್ರಿಕೆ ಎರಡಾಗಲಿ. ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡಕ್ಕೆ ಬೋತ್ ಪೇಪರ್ಸಿಗೆ ಸ್ನೇಹಿತರೆ ರು ಐನೂರು ರು ಪರೀಕ್ಷೆ ಶುಲ್ಕ ಇರುತ್ತದೆ. ವಿಕಲಚೇತನರಿಗೆ ಪರಿ ಯಾವುದೇ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಸ್ನೇಹಿತರೆ, ಈ ಒಂದು ಅರ್ಜಿ ಸಲ್ಲಿಕೆ ಪ್ರಾರಂಭದ ದಿನಾಂಕ ಹದಿನೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸ್ನೇಹಿತರೆ, ಅರ್ಜಿ ಸಲ್ಲಿಕೆ ಪ್ರಾರಂಭವಾದ ದಿನಾಂಕ ಹದಿನೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಈ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಹದಿನೈದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಕೇವಲ ಇನ್ನು ಎರಡೇ ಎರಡು ದಿನ ಬಾಕಿ ಇರುತ್ತದೆ ಸ್ನೇಹಿತರೆ. ಹದಿನೈದನೇ ಮೇ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಿ. ಮತ್ತು ಈ ಪರೀಕ್ಷೆಯ ದಿನಾಂಕ ಸ್ನೇಹಿತರೆ, ಕರ್ನಾಟಕ ಟಿ ಇ ಟಿ ಪರೀಕ್ಷೆಯ ದಿನಾಂಕ ಮೂವತ್ತು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾನುವಾರರಂದು ನಿಮಗೆ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಸ್ನೇಹಿತರೆ, ಕೆಲವೊಬ್ಬರಿಗೆ ಕರ್ನಾಟಕ ಟಿ ಇ ಟಿ ಅಪ್ಲಿಕೇಶನ್ ನೀವು ಅಪ್ಲೈ ಮಾಡ್ತಾ ಇದ್ದೀರಾ, ಆದರೆ ಪೇಮೆಂಟ್ ಸ್ಟೇಟಸನ್ನು ಪೇಮೆಂಟ್ ಮಾಡುವಾಗ ಆ ಟೈಮ್ನಲ್ಲಿ ಎರರ್ ಬರ್ತಾ ಇದೆ ಕೆಲವೊಬ್ಬರಿಗೆ. ಸ್ನೇಹಿತರೆ, ಇಂಥವರಿಗೆ ಏನಾದರೂ ಸಮಸ್ಯೆ ಬಂದರೆ ದಯವಿಟ್ಟು ನಮಗೆ ಕಮೆಂಟ್ಸ್ ಮಾಡಿ ಮತ್ತು ನಮಗೆ ನೀವು ಕಮೆಂಟ್ಸ್ ಮುಖಾಂತರ ನೀವು ನಮಗೆ ಹೇಳಿದರೆ ಸ್ನೇಹಿತರೆ, ನಾವೇ ಖುದ್ದಾಗಿ ನಿಮಗೆ ಪೇಮೆಂಟ್ ಮಾಡಿಕೊಡಲಾಗುವುದು. ಪೇಮೆಂಟ್ ಚಾರ್ಜಸ್ ಅಪ್ಲೈ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಇತರೆ ಸ್ನೇಹಿತರನ್ನು ದಯವಿಟ್ಟು ಶೇರ್ ಮಾಡಿ ಹಾಗೂ ಉಪಯೋಗ ಇರುವವರಿಗೂ ದಯವಿಟ್ಟು ಈ ವಿಡಿಯೋವನ್ನು ನೀವು ಇತರೆ ಸ್ನೇಹಿತರನ್ನು ಶೇರ್ ಮಾಡಿ. Thanks for watching this video.